ಸೂಪರ್ ಪ್ರೈಮ್ 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟದಿಂದ ಇಡೀ ಮದ್ದೂರಿನಲ್ಲಿ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿಭಟನೆ, ಗಲಾಟೆ, ಲಾಠಿ ಚಾರ್ಜ್ ಬಳಿಕ ನಾಳೆ ಮದ್ದೂರು ಬಂದ್ಗೆ ಹಿಂದೂ ಸಂಘಟನೆಗಳು ಕರೆ ಕೊಟ್ಟಿವೆ. ಈ ಮಧ್ಯೆ ಮದ್ದೂರಿಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಘಟನೆಯ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಕಲೆ ಹಾಕಿದ್ರು. ಪೊಲೀಸ್ ಅಧಿಕಾರಿಗಳಿಂದ ವಿವರಣೆಯನ್ನು ಪಡ್ಕೊಂಡಿದ್ದಾರೆ. ಮದ್ದೂರು ಪಟ್ಟಣದಲ್ಲಿ ಪೊಲೀಸರು ಬಂದೋಬಸ್ತ್ ಹೆಚ್ಚಿಸಿದ್ದು, ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಪೊಲೀಸರು ಪರೇಡ್ ನಡೆಸಿದ್ದಾರೆ. ಮದ್ದೂರು ಗಲಭೆ ಪ್ರಕರಣದಲ್ಲಿ ಪೊಲೀಸರು ಒಟ್ಟು 21 ಮಂದಿಯನ್ನು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳಿಗೆ ಆರೋಗ್ಯ ತಪಾಸಣೆ ನಡೆಸಿ ಜಡ್ಜ್ ಮನೆಗೆ ಹಾಜರುಪಡಿಸಲಾಯಿತು. ನ್ಯಾಯಾಧೀಶರು ಎಲ್ಲ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಬಿಎನ್ಎಸ್ ಸೆಕ್ಷನ್ 189 ಸಬ್ ಸೆಕ್ಷನ್ 2 ಮತ್ತು 4 BNS 121 sub section 2 ಹಾಗೂ 132 ಮತ್ತು 190 ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಧಾರವಾಡದ ನರೇಂದ್ರ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ವೇಳೆ ಡಿಜೆ ವಿಚಾರದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡಿದರು. ಲಾಠಿ ಚಾರ್ಜ್ ಖಂಡಿಸಿ ಬಿಜೆಪಿ ನಾಯಕರು ಹಾಗೂ ಹಿಂದೂಪರ ಕಾರ್ಯಕರ್ತರು ಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಿದರು. ಈ ವೇಳೆ ಲಾಠಿ ಚಾರ್ಜ್ ಮಾಡಿದ ಸಿಬ್ಬಂದಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಮಹಾರಾಷ್ಟ್ರದಲ್ಲಿ ಗಣೇಶ ವಿಸರ್ಜನೆ ವೇಳೆ 9ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಕೆಲವರು ನೀರಿನಲ್ಲಿ ಮುಳುಗಿ ಸಾವಿಗೀಡಾದರೆ ಇನ್ನು ಕೆಲವರು ವಿದ್ಯುತ್ ಸ್ಪರ್ಶಿಸಿ ಮೃತಪಟ್ಟಿದ್ದಾರೆ. 13ಕ್ಕೂ ಹೆಚ್ಚು ಜನ ನಾಪತ್ತೆಯಾಗಿದ್ದು ಶೋಧ ಮಾಡಲಾಗ್ತಾ ಇದೆ. ಪುಣೆ, ನಾಂದೇಡ್, ಮುಂಬೈನಲ್ಲಿ ಗಣಪತಿ ವಿಸರ್ಜನೆಯ ವೇಳೆ ಈ ದುರಂತಗಳು ಸಂಭವಿಸಿವೆ. ಬಿಡದಿಯ ಕೇತಗಾನಹಳ್ಳಿ ಭೂ ಒತ್ತುವರಿ ಪ್ರಕರಣದಲ್ಲಿ ಕೇಂದ್ರ ಸಚಿವ HD Kumaraswamy ಅವರಿಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಎಸ್ಐಟಿ ರಚನೆಗೆ ಹೈಕೋರ್ಟ್ ಏಕಸದಸ್ಯ ಪೀಠ ಮಧ್ಯಂತರ ತಡೆಯನ್ನು ನೀಡಿತ್ತು. ಇವತ್ತು ಹೈಕೋರ್ಟ್ನ ವಿಭಾಗೀಯ ಪೀಠ ಸರ್ಕಾರದ ಮೇಲ್ಮನವಿಯಂತೆ ಎಸ್ಐಟಿ ರಚನೆಗೆ ಇದ್ದ ತಡೆಯನ್ನ ತೆರವು ಮಾಡಿದೆ. ಈಗ HD Kumaraswamy ಅವರ ಭೂ ಒತ್ತುವರಿ ಪ್ರಕರಣಕ್ಕೆ ಮರುಜೀವ ಬಂದಿದ್ದು, ಸರ್ಕಾರ ಶೀಘ್ರದಲ್ಲೇ ಎಸ್ಐಟಿ ರಚನೆ ಮಾಡಿ ತನಿಖೆಗೆ ಸೂಚಿಸಲಿದೆ. ಆನ್ಲೈನ್ ಬೆಟ್ಟಿಂಗ್ ಆಪ್ ಕೇಸ್ನಲ್ಲಿ ಚಿತ್ರದುರ್ಗ ಶಾಸಕ ವೀರೇಂದ್ರ ಪಪ್ಪಿ ಜೈಲು ಸೇರಿದ್ದಾರೆ. ಇಡಿ ಕಸ್ಟಡಿ ಅಂತ್ಯವಾಗಿದ್ದರಿಂದ ಜನಪ್ರತಿನಿಧಿಗಳ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಇಡಿ ಅಧಿಕಾರಿಗಳು ಕಸ್ಟಡಿಗೆ ಕೇಳಲಿಲ್ಲ. ಹೀಗಾಗಿ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಸೆಪ್ಟೆಂಬರ್ 20ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ರಾಜ್ಯದಲ್ಲಿ ದಾಖಲೆ ಮಟ್ಟದಲ್ಲಿ ಮಳೆಯಾಗಿದ್ದು 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ನೆರೆಯಿಂದ ದೊಡ್ಡ ಮಟ್ಟದ ನಷ್ಟ ಸಂಭವಿಸಿದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ಎಲ್ಲಾ ಡಿಸಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒಗಳ ಜೊತೆಗೆ ಮಳೆ ಹಾನಿ ಬಗ್ಗೆ ಸಭೆ ನಡೆಸಿ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಹಾನಿಗೀಡಾದ ಬೆಳೆಗಳಿಗೆ ಹಾಗೂ ಮನೆಗಳಿಗೆ ತಕ್ಷಣ ಪರಿಹಾರ ಒದಗಿಸೋದಕ್ಕೆ ಸೂಚನೆಯನ್ನು ಕೊಟ್ಟರು. ಇದೇ ವೇಳೆ ರಾಜ್ಯದಲ್ಲಿ ಮಳೆಯಿಂದ 5,20,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಏಪ್ರಿಲ್ನಿಂದ ಈವರೆಗೆ 111 ಜನ ಮೃತಪಟ್ಟಿದ್ದಾರೆ ಅಂತ ಸಿಎಂ ಮಾಹಿತಿ ನೀಡಿದರು.
ಪ್ರವಾಹ ಪೀಡಿತ ಪಂಜಾಬ್ ರಾಜ್ಯಕ್ಕೆ ನಾಳೆ ಪ್ರಧಾನಿ ಮೋದಿ ಭೇಟಿ ನೀಡಲಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ವೈಮಾನಿಕ ಸಮೀಕ್ಷೆ ಕೂಡ ನಡೆಸಲಿದ್ದಾರೆ. ಗುರುದಾಸ್ಪುರದಲ್ಲಿ ಪ್ರವಾಹ ಪರಿಸ್ಥಿತಿಯ ವೀಕ್ಷಣೆ ಮಾಡಲಿರುವ ಪ್ರಧಾನಿ ಮೋದಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಬಿಹಾರದ ಕಟಿಹಾರದಲ್ಲಿ ಪ್ರವಾಹ ಸಂಭವಿಸಿ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಆದರೆ ನೆರೆ ಪೀಡಿತ ಪ್ರದೇಶದ ಸಮೀಕ್ಷೆ ನಡೆಸೋದಕ್ಕೆ ಬಂದಂತಹ ಕಾಂಗ್ರೆಸ್ ಸಂಸದ ತಾರೀಖ್ ಅನ್ವರ್ ರೈತರ ಹೆಗಲ ಮೇಲೆ ಕುಳಿತು ಸಮೀಕ್ಷೆ ನಡೆಸಿದ್ದಾರೆ. ಸಂಸದ ತಾರೀಖ್ ಅನ್ವರ್ ಅವರ ವಿಡಿಯೋ ವೈರಲ್ ಆಗಿದ್ದು ಜನರಿಂದ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ದಸರಾ ಉದ್ಘಾಟನೆಗೆ ಭಾನು ಮುಷ್ತಾಕ್ ಆಯ್ಕೆ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿರುವ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಇದೇ ವಿಚಾರದಲ್ಲಿ ಮಾತನಾಡಿರುವ ಪ್ರತಾಪ್ ಸಿಂಹ, ಭಾನು ಮುಷ್ತಾಕ್ ಅವರು ಮುಸ್ಲಿಂ ಎನ್ನುವ ಕಾರಣಕ್ಕಾಗಿ ನಾನು ವಿರೋಧಿಸ್ತಾ ಇಲ್ಲ, ಕನ್ನಡಾಂಬೆ ಬಗ್ಗೆ ನೀಡಿರುವ ಹೇಳಿಕೆಗೆ ತಕರಾರು ಇದೆ, ಭಾನು ಮುಷ್ತಾಕ್ ಕ್ಷಮೆ ಕೇಳಿದರೆ ಕೇಸ್ ವಾಪಸ್ ಪಡಿತೀನಿ ಅಂತ ಹೇಳಿದ್ದಾರೆ. ರಾಜ್ಯ ಗುತ್ತಿಗೆದಾರರ ಸಂಘದ ಪ್ರಮುಖರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ನಡೆಸಿದ್ದಾರೆ. ಸರ್ಕಾರದ 8 ಇಲಾಖೆಗಳಿಂದ ಒಟ್ಟು 32,000 ಕೋಟಿ ರೂಪಾಯಿ ಬಿಲ್ ಪೆಂಡಿಂಗ್ ಇದೆ. ಜಲಸಂಪನ್ಮೂಲ ಇಲಾಖೆ ಒಂದರಲ್ಲಿ 12,000 ಕೋಟಿ ರೂಪಾಯಿಗಳ ಬಿಲ್ ಬಾಕಿ ಇದ್ದು ಹಣ ಬಿಡುಗಡೆಗೆ ಒತ್ತಾಯಿಸಿದ್ದಾರೆ. ಹಂತ ಹಂತವಾಗಿ ಹಣ ರಿಲೀಸ್ ಮಾಡ್ತೀವಿ ಅಂತ ಡಿಕೆಶಿ ಭರವಸೆ ನೀಡಿದ್ದಾರೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಆರೋಪಿಗಳಿಗೆ ಸಿಐಡಿ ಬಿಗ್ ಶಾಕ್ ನೀಡಿದೆ. ಕೊಲೆ ಆರೋಪ ಹೊತ್ತ ರೌಡಿ ಶೀಟರ್ ಜಗ್ಗ ಸೇರಿದಂತೆ 17 ಆರೋಪಿಗಳ ವಿರುದ್ಧ ಕೋಕಾ ಕಾಯ್ದೆಯನ್ನು ಹಾಕಲಾಗಿದೆ. ಕರ್ನಾಟಕ ಸಂಘಟಿತ ಅಪರಾಧಗಳ ನಿಯಂತ್ರಣ ಕಾಯ್ದೆಯಡಿ ತನಿಖೆ ಚುರುಕುಗೊಳಿಸಿದ್ದು 4 ಆರೋಪಿಗಳನ್ನು ಸಿಐಡಿ ವಶಕ್ಕೆ ಪಡೆದು ಹೆಚ್ಚಿನ ವಿಚಾರಣೆ ನಡೆಸಲಾಗ್ತಾ ಇದೆ. ದೇಶದಲ್ಲಿ ಮತದಾನ ಮಾಡಲು ಆಧಾರ್ ಕಾರ್ಡ್ ಕೂಡ 12ನೇ ಗುರುತಿನ ಚೀಟಿಯಾಗಿ ಪರಿಗಣಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶವನ್ನ ಮಾಡಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಯ ವೇಳೆ ಚುನಾವಣಾ ಆಯೋಗ ಆಧಾರ್ ಕಾರ್ಡ್ಗಳನ್ನು ಗುರುತಿನ ಚೀಟಿ ಅಂತ ಪರಿಗಣಿಸಿರಲಿಲ್ಲ. ಇದು ದೊಡ್ಡ ವಿವಾದವಾಗಿ ವಿರೋಧ ಪಕ್ಷದವರು, ಸಾರ್ವಜನಿಕರು ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ರು. ಉಪರಾಷ್ಟ್ರಪತಿ ಹುದ್ದೆಗೆ ನಾಳೆ ಚುನಾವಣೆ ನಡೆಯಲಿದೆ. ಎನ್ಡಿಎ ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಹಾಗೂ ವಿಪಕ್ಷಗಳ ಒಕ್ಕೂಟದ ಅಭ್ಯರ್ಥಿಯಾಗಿ ಬಿ ಸುದರ್ಶನ್ ರೆಡ್ಡಿ ಕಣದಲ್ಲಿದ್ದಾರೆ. ಇವತ್ತು ಸಂಸತ್ತಿನ ಸೆಂಟ್ರಲ್ ಹಾಲ್ನಲ್ಲಿ ಮತದಾನದ ಬಗ್ಗೆ ಸಂಸದರಿಗೆ ತರಬೇತಿಯನ್ನು ನೀಡಲಾಯಿತು. ನಾಳೆ ಸಂಸದರು ಉಪರಾಷ್ಟ್ರಪತಿ ಆಯ್ಕೆಗೆ ಹಕ್ಕು ಚಲಾವಣೆಯನ್ನು ಮಾಡಲಿದ್ದಾರೆ. ಉಗ್ರ ಕೃತ್ಯಗಳಿಗೆ ಸಂಚು ರೂಪಿಸಿದ ಆರೋಪದಲ್ಲಿ ಎನ್ಐಎ ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದೆ. ದೇಶದ 22 ಕಡೆ ದಾಳಿಯನ್ನ ಮಾಡಿ ಶೋಧ ನಡೆಸಿದೆ. ಜಮ್ಮು ಕಾಶ್ಮೀರದ 9 ಕಡೆಗಳಲ್ಲಿ, ಬಿಹಾರದ 8, ಉತ್ತರ ಪ್ರದೇಶದ 2 ಕಡೆ ಹಾಗೂ ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡಿನ ತಲಾ 1 ಕಡೆ ರೇಡ್ ಮಾಡಿ ಸರ್ಚ್ ಮಾಡಲಾಗಿದೆ. ಹರಿಯಾಣದ ಫರೀದಾಬಾದ್ನಲ್ಲಿ ಏರ್ ಕಂಡೀಷನರ್ ಕಂಪ್ರೆಸರ್ ಸ್ಫೋಟಗೊಂಡು ಒಂದೇ ಕುಟುಂಬದ 3 ಮೃತಪಟ್ಟಿದ್ದಾರೆ. ಕುಟುಂಬ ಸದಸ್ಯರ ಜೊತೆ ಸಾಕು ನಾಯಿಯೂ ಕೂಡ ಮೃತಪಟ್ಟಿದೆ. 4 ಅಂತಸ್ತಿನ ಕಟ್ಟಡದ ಮೊದಲ ಮಹಡಿಯಲ್ಲಿ ಈ ದುರಂತ ಸಂಭವಿಸಿದೆ. ಇಸ್ರೇಲ್ ರಾಜಧಾನಿ ಜೆರುಸಲೇಂನಲ್ಲಿ ಬಸ್ ಮೇಲೆ ಉಗ್ರರ ಗುಂಪು ಗುಂಡಿನ ದಾಳಿ ನಡೆಸಿದೆ. ಘಟನೆಯಲ್ಲಿ 5 ಸಾವಿಗೀಡಾಗಿದ್ದು 15 ಜನರಿಗೆ ಗಾಯಗಳಾಗಿವೆ. ಇಲ್ಲಿವರೆಗೆ ಯಾವುದೇ ಉಗ್ರ ಸಂಘಟನೆಯು ಕೂಡ ದಾಳಿಯ ಹೊಣೆ ಹೊತ್ತುಕೊಂಡಿಲ್ಲ.
ನಾಳೆಯಿಂದ ದುಬೈನಲ್ಲಿ Asia Cup T20 cricket tourney ಆರಂಭವಾಗಲಿದೆ. ಟೂರ್ನಿಯಲ್ಲಿ ಭಾಗವಹಿಸುವುದಕ್ಕೆ 8 ತಂಡಗಳು ದುಬೈಗೆ ಬಂದಿಳಿದಿವೆ. ನಾಳೆ ಹಾಂಗ್ಕಾಂಗ್ ಮತ್ತು ಅಫ್ಘಾನಿಸ್ತಾನ ಮಧ್ಯೆ ಮೊದಲ ಪಂದ್ಯ ನಡೆಯಲಿದೆ. ನಾಡಿದ್ದು ಭಾರತ ಮತ್ತು UAE ನಡುವೆ ಪಂದ್ಯ ನಡೆಯಲಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಮಂಡ್ಯದ ಮದ್ದೂರಿನಲ್ಲಿ ಗಣೇಶ ಮೆರವಣಿಗೆಯಿಂದ ಶುರುವಾಗಿರ್ತಕ್ಕಂತಹ ಗಲಾಟೆ ಈಗ ಇಡೀ ದೇಶವೇ ನೋಡುವಂತಾಗಿದೆ. ಗಣೇಶನ ಮೆರವಣಿಗೆಯ ವೇಳೆ ನಡೆದಂತಹ ಕಲ್ಲು ತೂರಾಟವನ್ನು ಖಂಡಿಸಿ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಇವತ್ತು ಬೀದಿಗಿಳಿದಿದ್ರು. ಸಣ್ಣದಾಗಿ ಶುರುವಾದಂತಹ ಪ್ರತಿಭಟನೆ ನೋಡ್ತಾ ಇದ್ದಂತೆ ಸಾವಿರಾರು ಜನರ ಜಮಾವಣೆಯೊಂದಿಗೆ ಬೃಹತ್ ರೂಪವನ್ನು ಪಡೆಯಿತು. ಈ ವೇಳೆ ದಿಕ್ಕು ತೋಚದ ಪೊಲೀಸರು ಪರಿಸ್ಥಿತಿ ನಿಯಂತ್ರಣಕ್ಕೆ ತರೋದಕ್ಕಾಗಿ ಲಾಠಿ ಚಾರ್ಜ್ ಕೂಡ ಮಾಡಿದ್ರು. ಆಮೇಲೆ ಆಗಿದ್ದು ಹೈಡ್ರಾಮಾ. ಅದರ ಬಗ್ಗೆನ ಕಂಪ್ಲೀಟ್ ರಿಪೋರ್ಟ್ ನಿಮಗೆ ತೋರಿಸ್ತೀನಿ.
ನಿನ್ನೆ ಸಂಜೆ ಕಳೆದು ಕತ್ತಲೆ ಕವಿಯುತ್ತಿದ್ದಂತೆ ಗಣೇಶ ವಿಸರ್ಜನೆಗೆಂದು ಮೆರವಣಿಗೆ ಹೊರಟಿದ್ರು. ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಹೊರಟಿದ್ದ ಮೆರವಣಿಗೆಯಲ್ಲಿ ಡಿಜೆ ಸೌಂಡ್ ಜೋರಾಗಿತ್ತು. ಗಣೇಶನ ಮೆರವಣಿಗೆಯಲ್ಲಿ ಹೊರಟವರು ಭರ್ಜರಿ ಸ್ಟೆಪ್ ಹಾಕೊಂಡು ಮೆರವಣಿಗೆಯಲ್ಲಿ ಸಾಗಿದ್ರು. ಅಲ್ಲೇ ಮಸೀದಿ ದಾಟಿ ಸ್ವಲ್ಪ ಮುಂದಕ್ಕೆ ಸಾಗುತ್ತಿದ್ದಂತೆ ಕಲ್ಲು ತೂರಾಟ ಶುರುವಾಗಿದೆ. ಅಷ್ಟೇ, ಅಲ್ಲಿಂದ ನಂತರ ಕೋಮುದಳ್ಳುರಿ ಭುಗಿಲೆದ್ದಿದೆ. ಪೊಲೀಸರು ರಾತ್ರಿ ನಡೆದ ಘರ್ಷಣೆ ತಡೆದರೂ ಬೆಳಿಗ್ಗೆ ಲಾಠಿಚಾರ್ಜ್ ಮಾಡುವಲ್ಲಿಯವರೆಗೂ ಪರಿಸ್ಥಿತಿ ತಲುಪಿದೆ. ಮದ್ದೂರು ಇಂದು ಕೊತ ಕೊತ ಕುದಿಯುತ್ತಿದೆ. ನಿನ್ನೆ ರಾತ್ರಿ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಗಣೇಶನ ವಿಸರ್ಜನೆಗೆ ಭರ್ಜರಿಯಾಗಿ ಡಿಜೆ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಿದ್ರು. ಮಸೀದಿ ಹತ್ತಿರ ಬರುತ್ತಿದ್ದಂತೆ ಕಿರಿಕ್ ಶುರುವಾಗಿದೆ. ಗಣೇಶ ಮೆರವಣಿಗೆ ಮಸೀದಿ ದಾಟಿ ಮುಂದಕ್ಕೆ ಹೋಗುತ್ತಿದ್ದಂತೆ ಕಲ್ಲು ತೂರಾಟ ಆರಂಭವಾಗಿದೆ. ಗಣೇಶ ವಿಸರ್ಜನೆ ಮೆರವಣಿಗೆ ವೇಳೆ ಕಲ್ಲು ತೂರಿದ್ದನ್ನ ಖಂಡಿಸಿ ಮಂಡ್ಯದ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಪ್ರತಿಭಟನೆ ನಡೆಯಿತು. ಮಹಿಳೆಯರು ಕಲ್ಲು ತೂರಿದವರನ್ನ ಬಂಧಿಸಿ ಅಂತ ಘೋಷಣೆ ಕೂಗ್ತಿದ್ರು. ಪ್ರತಿಭಟನಾ ಜಾಗಕ್ಕೆ ಪೊಲೀಸರು ಬಂದ್ರು. ಕಲ್ಲು ತೂರಿದವರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಮಾಡುತ್ತಿದ್ದವರ ಮನವೊಲಿಸಿದ್ರು. ಆಮೇಲೆ ರಾತ್ರಿ 11 ಗಂಟೆ ಹೊತ್ತಿಗೆ ಭದ್ರತೆ ಹೆಚ್ಚಿಸಿದ ಪೊಲೀಸರು ಪರಿಸ್ಥಿತಿಯನ್ನ ಹತೋಟಿಗೆ ತಂದ್ರು. ಎಲ್ಲವೂ ಶಾಂತವಾಯಿತು ಅನ್ನೋ ಹೊತ್ತಲ್ಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹೋರಾಟ ಹೆಸರಲ್ಲಿ ಪೋಸ್ಟ್ಗಳು ಹರಿದಾಡಿದ್ವು.
ಮದ್ದೂರಲ್ಲಿ ಗಣೇಶ ವಿಸರ್ಜನೆ ವೇಳೆ ಮುಸ್ಲಿಮರು ಗಲಾಟೆ ಮಾಡಿದ್ದಾರೆ. ಬೆಳಿಗ್ಗೆ 6:30ಕ್ಕೆ ಬೃಹತ್ ಸ್ಟ್ರೈಕ್ ಜಾಥಾ ಇದೆ, ಪ್ರತಿಯೊಬ್ಬರು ಬನ್ನಿ ಹಿಂದೂಗಳೇ ಅಂತ ಒಂದು ಪೋಸ್ಟ್. ಆಮೇಲೆ ಮಂಡ್ಯ, ಮೈಸೂರು, ಬೆಂಗಳೂರು ಭಾಗದ ಹಿಂದೂಗಳು ಬೆಳಿಗ್ಗೆ 8 ಗಂಟೆಗೆ ಮದ್ದೂರಿಗೆ ಮೆರವಣಿಗೆಗೆ ಬನ್ನಿ, ಹತ್ತಾರು ಹಿಂದೂ ಯುವಕರ ತಲೆಗೆ ಗಂಭೀರ ಪೆಟ್ಟಾಗಿ ಆಸ್ಪತ್ರೆ ಸೇರಿದ್ದಾರೆ ಅಂತ ಇನ್ನೊಂದು ಪೋಸ್ಟ್. ಜೊತೆಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ 4-5 ಯುವಕರ ಫೋಟೋಗಳಿರುವ ಮಗದೊಂದು ಪೋಸ್ಟ್ ವೈರಲ್ ಆಯಿತು. ಬೆಳಗಾಗ್ತಿದ್ದಂತೆ ಕೇಸರಿ ಶಾಲು ಹಾಕ್ಕೊಂಡು ನೂರಾರು ಯುವಕರು ಒಂದ್ ಕಡೆ ಸೇರಿ ಹಿಂದೂ ಹುಲಿಗಳೇ ಸಮಾಧಾನವಾಗಿ ಪ್ರತಿಭಟಿಸೋಣ ಅಂತ ಹೇಳುತ್ತಲೇ ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆ ಮೊಳಗಿಸಿದ್ರು. ಆಮೇಲೆ ಬೆಳಿಗ್ಗೆ 10 ಗಂಟೆ ಸುಮಾರಿಗೆ ಮದ್ದೂರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಶುರು ಮಾಡಿದ್ರು.
ಯಾರು ಕಲ್ಲು ತೂರಾಟವನ್ನು ಮಾಡಿದ್ರು ಅಂಥವರನ್ನ ಬಂಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಿಂದೂಪರ ಸಂಘಟನೆಗಳು ರಸ್ತೆಗೆ ಇಳಿದು ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಹಾಗೆ ಬಿಜೆಪಿ ಮುಖಂಡರುಗಳು ಕೂಡ ರಸ್ತೆಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾರೆಲ್ಲ ಆರೋಪಿಗಳಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಟ್ಟನ್ನ ಹಿಡಿದಿರುವಂಥದ್ದು.
ಮದ್ದೂರಿನಲ್ಲಿ ಸಣ್ಣದಾಗಿ ಶುರುವಾದ ಕೇಸರಿ ಕಲಿಗಳ ಮೆರವಣಿಗೆಗೆ ಹೋಗ್ತಾ ಹೋಗ್ತಾ ಸಾವಿರಾರು ಜನ ಸೇರಿದ್ರು. ಮೊದಲೇ ರೆಡಿ ಇದ್ದ ಪೊಲೀಸರು ಎಂಟ್ರಿ ಕೊಟ್ರು. ಪ್ರತಿಭಟನಾ ಮೆರವಣಿಗೆ ಯಾಕೋ ದಾರಿ ತಪ್ತಿದೆ ಅಂತ ಭದ್ರತೆ ಹೆಚ್ಚಿಸಿದ್ರು.
ಇಲ್ಲಿ ಗಲಾಟೆ ಗಿಲಾಟೆ ಏನಿಲ್ಲ. ಮೂರ್ ಮೂರ್ ಜನ ಹೋಗಿ ಒಂದೊಂದ್ ಏರಿಯಾದಲ್ಲಿ ಇರೋ ಹೆಂಗಸ್ರು ಎಲ್ಲರೂ ಬರ್ಬೇಕು. ಇದು ಒಬ್ರದಲ್ಲ, ಇದು ಹೋರಾಟ.
ಎಲ್ಲರೂ ಬರಬೇಕು, ಎಲ್ಲ ಹೆಂಗಸರು ಬರಬೇಕು, ಯಾರಾದರೂ ಆಗ್ಲಿ ಎಲ್ಲರೂ ಬರಲೇಬೇಕು ಅಂತ ಮಹಿಳೆಯರೇ ಪ್ರೊಟೆಸ್ಟ್ಗೆ ಬನ್ನಿ ಅಂತ ಒಕ್ಕಲೆಬ್ಬಿಸಿದ್ರು. ಪೊಲೀಸರು ಪರಿಸ್ಥಿತಿ ನಿಭಾಯಿಸೋಕೆ ಪ್ರಯತ್ನ ಪಡ್ತಿರೋವಾಗಲೇ ಮಹಿಳೆಯರ ಟೀಮ್ ಎಂಟ್ರಿ ಆಯಿತು. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಕೂಗ್ತಾ ಮಸೀದಿ ಮುಖ್ಯ ರಸ್ತೆಯಲ್ಲೇ ರ್ಯಾಲಿ ಶುರು ಮಾಡಿದ್ರು. ಪೊಲೀಸರು ತಡೆದಾಗ ರಸ್ತೆಯಲ್ಲೇ ಕೂತು ಧಿಕ್ಕಾರ ಕೂಗಿದ್ರು.
ಬನ್ನಿ ಸರ್, ಬೇಕಾದ್ರೆ ರೆಕಾರ್ಡಿಂಗ್ ತೋರಿಸ್ತೀನಿ. ರಾತ್ರಿ ಆಯ್ತು ಅಂತ ಬಟ್ಟೆ ಬಿಚ್ಚಾಕೊಂಡು ಓಡಾಡೋದು. ಇವ್ರುಗಳನ್ನಂತೂ ಸರ್ ತಡೆಯಕ್ ಆಯ್ತಲ್ಲ. ಇವ್ರುಗಳು ಈ ಸಲ ಆಗ್ಬೇಕು, ನಮ್ಗೊಂದ್ ನ್ಯಾಯ ಕೊಡ್ಸ್ಬೇಕು ಸರ್. 3 ವರ್ಷದಿಂದ ಇದೇ ತರ ಮಾಡ್ತಾವ್ರೆ. ಗಣೇಶನ ಅವ್ರ ಬಾಯಿಲಿ ಬಂದು ಸರ್ ಅಲ್ಲಿ ಬಾವುಟ ಹಾಕೋರೆ, ಬಾವುಟ ಹಾಕಿರೋದನ್ನ ಕಿಳಿಸ್ಬಿಟ್ಟು ಅವ್ರ ಬಾವುಟ ಹಾಕೋರೆ. ಪ್ರತಿ ಒಂದು ಗಲ್ಲಿನೂ ಬಿಟ್ಟಿಲ್ಲ ಸರ್ ಅವರು.
ಇನ್ನೊಂದು ಕಡೆ ಡಿಜೆ ಎಂಟ್ರಿ ಆಯಿತು. ಕೇಸರಿ ರ್ಯಾಲಿಯಲ್ಲಿದ್ದವರೆಲ್ಲ ಡಿಜೆ ಸೌಂಡ್ಗೆ ಬೆಂಗಳೂರು ಮದ್ದೂರು ಹೈವೇ ಬಂದ್ ಮಾಡಿ ಕುಣಿಯೋಕೆ ಶುರು ಮಾಡಿದ್ರು.
ಪ್ರತಿಭಟನಾ ಮೆರವಣಿಗೆ ಮಧ್ಯೆ ಬಿಜೆಪಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಎಂಟ್ರಿ ಆಯಿತು. ಸಾವಿರಾರು ಹಿಂದೂ ಯುವಕರನ್ನ ಉದ್ದೇಶಿಸಿ ಮಾರುದ್ದ ಭಾಷಣನೂ ಮಾಡಿದ್ರು. ಆಮೇಲೆ ಪ್ರತಾಪ್ ಸಿಂಹ ಇದ್ದ ವೇದಿಕೆಗೆ ಜೆಡಿಎಸ್ ಯುವ ನಾಯಕ Nikhil Kumaraswamy ಎಂಟ್ರಿ ಆಯಿತು. ರ್ಯಾಲಿ ಮಧ್ಯೆ ಹುಬ್ಬಳ್ಳಿ ಗಲಭೆ, ಡಿಜೆಹಳ್ಳಿ, ಕೆಜೆಹಳ್ಳಿ ಗಲಾಟೆ, ನಾಗಮಂಗಲ ಗಲಾಟೆಗಳನ್ನೆಲ್ಲ ಹಿಡ್ಕೊಂಡು ಪ್ರತಾಪ್ ಸಿಂಹ ಭಾಷಣ ಶುರು ಮಾಡಿದ್ರು.
ಹುಬ್ಬಳ್ಳಿಯಲ್ಲಿ ಪೊಲೀಸ್ ಜೀಪನ್ನ ಜಖಂ ಮಾಡಿದವ್ರ ಮೇಲೆ ಕೇಸ್ ಹಾಕಿದ್ರು. ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ ಕೂಡಲೇ ಕ್ಯಾಬಿನೆಟ್ ಎದುರುಗಡೆ ಇಟ್ಟ ಕೇಸ್ ವಾಪಸ್ ತೆಗೆದುಕೊಂಡ್ರೆ ಇಲ್ವಾ? ಅದಾದ ನಂತರ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಪ್ರಕರಣದಲ್ಲಿ ದಲಿತ ಬಂಧುವಾಗಿರುವಂತಹ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆ ಮೇಲೆ ದಾಳಿ ಆಯ್ತು. ಅವ್ರ ವಿರುದ್ಧ ಕೇಸ್ ವಾಪಸ್ ತಗೊಂಡ್ರೆ ಇಲ್ವಾ?
ಒಂದು ಕಡೆ ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ಮೆರವಣಿಗೆ ಮಾಡ್ತಾ ಎಲ್ಲ ಕಡೆ ಕೇಸರಿ ಧ್ವಜವನ್ನ ಕಟ್ಟೋಕೆ ಶುರು ಮಾಡಿದ್ರು. ಆಗ ಕೆಲ ಅನ್ಯಧರ್ಮದ ಯುವಕರು ಬೈಕ್ನಲ್ಲಿ ಬಂದು ಗಲಾಟೆ ಎಬ್ಬಿಸಿದ್ರು. ಸಹಜವಾಗೇ ಪರಿಸ್ಥಿತಿ ಅಲ್ಲಿಂದ ಕೈಮೀರೋಕೆ ಶುರುವಾಯಿತು. ಬೆಂಗಳೂರು ಮೈಸೂರು ಹೆದ್ದಾರಿಯನ್ನೇ ತಡೆಯೋಕೆ ಪ್ರಯತ್ನ ನಡೆಯಿತು. ಕೇಸರಿ ಶಾಲು ಹಾಕಿದ್ದ ಸಾವಿರಾರು ಜನ ಹೆದ್ದಾರಿಯಲ್ಲೇ ಪ್ರತಿಭಟನೆಗಿಳಿದ್ರು. ಪೊಲೀಸರು ಎಷ್ಟೇ ಸಮಾಧಾನಪಡಿಸಿದ್ರೂ ಆಗಲಿಲ್ಲ. ನೂರಾರು ಯುವಕರು ಏಕಾಏಕಿ ಪೊಲೀಸರ ಭದ್ರಕೋಟೆ ಭೇದಿಸಿ ಎಲ್ಲೆಂದರಲ್ಲಿ ನುಗ್ಗೋಕೆ ಶುರು ಮಾಡಿದ್ರು. ಪೊಲೀಸರ ತಾಳ್ಮೇನು ಕೆಡ್ತು. ಕೈಯಲ್ಲಿದ್ದ ಲಾಠಿ ಮೇಲೆತ್ತಿದ್ರು. ಹೆಂಗಸರು ಗಂಡಸರು ಅಂತ ಯಾರನ್ನು ನೋಡ್ಲಿಲ್ಲ. ಸಿಕ್ಕ ಸಿಕ್ಕವರ ಮೇಲೆ ಲಾಠಿ ಬೀಸೇ ಬಿಟ್ರು. ಪೊಲೀಸರ ಲಾಠಿಯೇಟಿನ ನೋವು ಯಾವ ಮಟ್ಟಿಗಿತ್ತು ಅನ್ನೋದಕ್ಕೆ ಈ ಮಹಿಳೆನೇ ಸಾಕ್ಷಿ. ಇದಕ್ಕೂ ಮೊದಲು ಒಂದಿಷ್ಟು ಅವಾಚ್ಯ ಶಬ್ದ ಬಳಸುತ್ತಲೇ ಘೋಷಣೆ ಕೂಗುತ್ತಾ ಈ ಮಹಿಳೆ ಸಾಗುತ್ತಿದ್ದ ದೃಶ್ಯ ವೈರಲ್ ಆಗಿದೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಪೊಲೀಸರ ಲಾಠಿಯೇಟು ತಿಂದಿದ್ದಾಳೆ. 1 2 3 ಅಂತ ಲಾಠಿಯೇಟು ಬೀಳುತ್ತಿದ್ದಂತೆ ಉರಿ ತಡೆಯೋಕಾಗದೆ ರೋಡಲ್ಲೇ ಬಿದ್ದು ಒದ್ದಾಡಿ ಹೋದ್ಲು. ಬಾಯ್ ಬಾಯ್ ಬಡ್ಕೊಂಡು ಅಯ್ಯೋ ಅಯ್ಯೋ ಅಂತ ಹಣೆ ಹಣೆ ಚಚ್ಕೊಂಡು ಒದ್ದಾಡಿದ್ಲು. ಪೊಲೀಸರ ಒಂದೊಂದು ಲಾಠಿಯೇಟು ಜನರಿಗೆ ನರಕ ತೋರಿಸಿತು. ಎದ್ನೋ ಬಿದ್ನೋ ಅಂತ ಓಡಿ ಹೋದ್ರು. ಕೆಲವರು ನೆಲಕ್ಕೆ ಬಿದ್ರು, ಇನ್ನು ಕೆಲವರು ಕಾಲಡಿ ಸಿಲುಕಿ 10ಕ್ಕೂ ಹೆಚ್ಚು ಜನ ಗಾಯಗೊಂಡ್ರು.
ಯಾವಾಗ ಮದ್ದೂರಿನ ಪ್ರತಿಭಟನಾ ಮೆರವಣಿಗೆ ಮೇಲೆ ಪೊಲೀಸರು ಲಾಠಿ ಬೀಸಿದ್ರು, ನೋವು ತಡೆಯೋಕಾಗದೆ ಎಲ್ಲ ಎದ್ನೋ ಬಿದ್ನೋ ಅಂತ ಓಡಿಹೋದ್ರು. ಲಾಠಿ ಬೀಸಿದ ಪೊಲೀಸರನ್ನ ಅಮಾನತು ಮಾಡಬೇಕು ಅಂತ ಒದೆ ತಿಂದವರು ಆಗ್ರಹಿಸಿದ್ರು.
ಓಡೋಗ್ತಿರೋರು ಓಡಿಸ್ಕೊಂಡ್ ಬಂದ್ ಹೊಡಿತಾರೆ ಅಂತಂದ್ರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನನ್ ಕೇಳೋದಿಷ್ಟೇ ಸರ್, ಅವ್ನ್ ಏನೇ ಇರ್ಲಿ ಅವ್ನ್ ಮನೇಲಿ ಇಟ್ಕೊಬೇಕು ಸರ್. ಕಂಡವ್ರ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ, ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ಯಾರು? ಸೇಫ್ಟಿ ತಾನೇ ಬರ್ತೀರಾ ನೀವು, ಸೇಫ್ಟಿನ ನೋಡ್ಬೇಕು. ಯಾವನ ಹತ್ರ ನಾವು ಓಡಿಸ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋಂಥದ್ದು ಏನೈತೆ ಸರ್ ನಮ್ಗೆ? ನಾವು ದುಡ್ಕೊ ತಿಂತಾ ಇದ್ದೀವಿ. ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವೇ ತಗೊಳ್ತೀವಿ ಸರ್.
ಸಂಜೆ ಹೊತ್ತಿಗೆ ಪ್ರತಿಭಟನಾ ಮೆರವಣಿಗೆಯೂ ತಣ್ಣಗಾಯ್ತಾ ಬಂತು. ಈಗ ಮದ್ದೂರು ಶಾಂತವಾಗಿದೆ. ಪೊಲೀಸರು Section 144 ಜಾರಿ ಮಾಡಿದ್ದಾರೆ. ಇಡೀ ಗಲಭೆಗೆ ಕಾರಣೀಭೂತರಾದ 21 ಯುವಕರ ಮೇಲೆ ಕೇಸಾಕಿ ಅರೆಸ್ಟ್ ಮಾಡಿದ್ದಾರೆ.
ಈ ಸಂಬಂಧಪಟ್ಟಂತೆ ಈಗಾಗಲೇ 21 ಜನರನ್ನು ವಶಕ್ಕೆ ಪಡೆದುಕೊಂಡು ದಸ್ತಗಿರಿ ಕ್ರಮವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು 4-5 ಜನ ಏನು ಆ್ಯಕ್ಟಿವ್ ಪಾತ್ರ ವಹಿಸಿದ್ದಾರೆ ಈ ಒಂದು ಘಟನೆಯಲ್ಲಿ, ಕಲ್ಲು ತೂರಾಟ ಮಾಡಿದ್ದಾರೆ, ತಳ್ಳಾಟ ಮಾಡಿದ್ದಾರೆ, ಅಂಥವ್ರನ್ನೂ ಸಹಿತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಆದಷ್ಟು ಬೇಗನೆ ಎಲ್ಲ ಆರೋಪಿತರನ್ನ ಅರೆಸ್ಟ್ ಮಾಡುವಂಥ ಕ್ರಮ ಕೈಗೊಳ್ತೀವಿ.
ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೆಸಿದ್ದೇ ಮದ್ದೂರು ಹೊತ್ತಿ ಉರಿಯಲು ಕಾರಣ. ಪೊಲೀಸರು ಕಿಡಿಗೇಡಿಗಳನ್ನ ಬಂಧಿಸಿದ್ದಾರೆ. ಆದರೆ ಮತ್ತೆ ಧರ್ಮ ಧರ್ಮದ ಮಧ್ಯೆ ಕಿಚ್ಚು ಹಚ್ಚೋ ಇಂಥ ಹೀನ ಕೃತ್ಯಗಳನ್ನ ಮಾಡದಂತೆ ಕಾನೂನು ಪಾಠ ಕಲಿಸೋ ಕೆಲಸವನ್ನ ಪೊಲೀಸರು ಮಾಡಬೇಕಿದೆ. ಆನಂದ್ ಜೊತೆ ಸುನಿಲ್ ಗೌಡ, News18, Maddur.
ಹೀಗೆ ಒಂದು ಕಡೆಯಲ್ಲಿ ಗಲಭೆ ನಡೆದಿದೆ, ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಗಲಭೆ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದರೆ, ಇದೆಲ್ಲ ಒಂದು ಕಡೆ ಸಾಗ್ತಾ ಇದ್ರೆ ಮತ್ತೊಂದು ಕಡೆ ವಿರೋಧ ಪಕ್ಷಗಳಿಗೆ ಇದೊಂದು ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಇದೇ ಅಸ್ತ್ರ ಇಟ್ಕೊಂಡು ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ದೊಡ್ಡದಾಗಿ ಪ್ಲಾನ್ ಕೂಡ ಮಾಡಿವೆ. ಸರ್ಕಾರದ ವಿರುದ್ಧ ಮುಗಿಬಿದ್ದಿರುವಂತಹ ಕೇಸರಿ ಪಡೆ ನಾಡಿದ್ದು ಮದ್ದೂರಿಗೂ ಕೂಡ ಭೇಟಿ ಕೊಡ್ತಾ ಇದೆ.
ಮದ್ದೂರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅತಿದೊಡ್ಡ ಹೆಸರು. ಶಿವಪುರ ಧ್ವಜ ಸತ್ಯಾಗ್ರಹದ ಮೂಲಕ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುನ್ನುಡಿ ಬರೆದ ಊರು ಮದ್ದೂರು. ಜೀವನದಿ ಕಾವೇರಿಗಾಗಿ ಹಸಿರು ಟವೆಲ್ ಹಾಕ್ಕೊಂಡು ಚಳುವಳಿ ಮಾಡಿದ್ದ ರೈತರ ತವರೂರು. ಆದ್ರೀಗ ಅದೇ ಮದ್ದೂರು ರಾಜಕೀಯ ರೋಷಾಗ್ನಿಯಿಂದ ನಲುಗಿದೆ. ಕೋಮು ಘರ್ಷಣೆಯಿಂದಾಗಿ ಮಸಿ ಬಳಿದುಕೊಂಡಂತಾಗಿದೆ. ಕಳೆದ ವರ್ಷ ನಾಗಮಂಗಲದಲ್ಲಿ ಆಗಿದ್ದ ಹಾಗೆಯೇ ಈ ಬಾರಿ ಮದ್ದೂರಿನಲ್ಲಿ ಗಣೇಶನ ಗಲಾಟೆಯಾಗಿದೆ. ಸಹಜವಾಗೇ ಬಿಜೆಪಿ ಎಂಟ್ರಿ ಕೊಟ್ಟಿದೆ. ಜೆಡಿಎಸ್ ಭದ್ರಕೋಟೆಯನ್ನ ಕೇಸರಿ ಟೀಮ್ ಕಬ್ಜಾ ಮಾಡಿದೆ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದೆ. ಪಾಕಿಸ್ತಾನ ಜಿಂದಾಬಾದ್ ಅಂದೋರಿಗೆ ರಕ್ಷಣೆ ನೀಡಿರುವ ಸರ್ಕಾರದಿಂದಾಗೇ ಇದೀಗ ಕರ್ನಾಟಕದಲ್ಲಿ ತಾಲಿಬಾನ್ ಸರ್ಕಾರ ಇದೆ ಅಂತ ಅನ್ನಿಸ್ತಿದೆ ಅನ್ನೋದು ಬಿಜೆಪಿಗರ ಆಕ್ರೋಶದ ಮಾತು. ಶಾಂತವಾಗಿ ಸಾಗುತ್ತಿದ್ದ ಮೆರವಣಿಗೆಯತ್ತ ಕಲ್ಲುಗಳನ್ನು ತೂರಿದ್ದು ಯಾರು ಅನ್ನೋದು ಬಿಜೆಪಿಗರ ಪ್ರಶ್ನೆ. ಈ ಪ್ರಶ್ನೆಗೆ ಮಂಡ್ಯ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಉತ್ತರ ಹೀಗಿತ್ತು.
ಈ ಘಟನೆಗೆ ನೇರ ಕಾರಣ ಪೊಲೀಸರಲ್ಲ, ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಲ್ಲದೆ ಈ ಘಟನೆಗಳು ನಡೀತಾ ಇರಲಿಲ್ಲ. ಗಣಪತಿ ವಿಸರ್ಜನೆ ಮಾಡೋದು ಸಾರ್ವಜನಿಕ ರಸ್ತೆ, ಇವರ ಅಪ್ಪನ ಆಸ್ತಿನ.
ಅಶೋಕ್ ಅಲ್ಲಿಯ ಸ್ಥಳೀಯ ನಾಯಕರು ಬಿಜೆಪಿ ಜನತಾದಳದ ಕುಮ್ಮಕ್ಕಿನಿಂದ ಆಗ್ತಾ ಇರೋದು, ಜನರಿಂದ ಅಲ್ಲ. ಸಂಘಟನೆಯವ್ರನ್ನ ನನಗೆ ಕೆಲವರು ಸಂಘಟನೆಯವರು ಮಾತನಾಡಿದ್ರು, ಅವ್ರ ಹೆಸರು ಹೇಳಲಿಕ್ಕಾಗಲ್ಲ. ನಾವು ಸುಮ್ಮನಿದ್ರು ಬಿಡ್ತಾ ಇಲ್ಲ ಸರ್, ನಾವೇನು ಮಾಡಲಿ ಅಂತಾರೆ.
ಈಗ ನಮ್ಮ ಹುಡುಗರದ್ದು ಏನ್ ಡಿಮಾಂಡ್ ಇದೆ, ಪ್ರೊಸೆಷನ್ ತಗೊಂಡು ಹೋಗ್ತಾರೆ, ಅವಕಾಶವನ್ನು ಮಾಡಿಕೊಡಿ. ಜೊತೆಗೆ ಮಸೀದಿ ಏನಿದೆ, ಮಸೀದಿ ಕಲ್ಯಾಕ್ ಬಂತು, ಆ ಮುಲ್ಲ ಯಾರು, ಅವರು ಅರೆಸ್ಟ್ ಆಗ್ತಾರೆ.
ಬಿಜೆಪಿಯವರು ಇದಾರಲ್ಲ, ಪ್ರಚೋದನೆ ಮಾಡೋದ್ರಲ್ಲಿ ನಿಸ್ಸೀಮರು, ನೆಮ್ಮದಿ ಹಾಳು ಮಾಡೋದ್ರಲ್ಲಿ ನಿಸ್ಸೀಮರು. ಇಂಥದ್ದೇ ಈಗ ಅನಗತ್ಯವಾಗಿ ಗುಂಪು ಸೇರೋದು, ಗಲಾಟೆ ಮಾಡೋದು, ಇದನ್ನ ಮಾಡೋರು ಮಾಡಿಸ್ ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ.
ಬಿಜೆಪಿ ನಾಯಕರು ಹೀಗೆ ಕಾಂಗ್ರೆಸ್ ವಿರುದ್ಧ ಮದ್ದೂರು ವಿಚಾರದಲ್ಲಿ ಮುಗಿಬಿದ್ದಿದ್ದರೆ, ಇಷ್ಟು ಸಮಯ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡುತ್ತಿದ್ದ ಜೆಡಿಎಸ್ ಈ ಬಾರಿ ಬಿಜೆಪಿಯದ್ದೇ ಧಾಟಿಯಲ್ಲಿ ವಾಗ್ದಾಳಿ ನಡೆಸಿದೆ. ದಳಪತಿಗಳು ಕಾಂಗ್ರೆಸ್ ವಿರುದ್ಧ ಮುಗಿಬೀಳುತ್ತಿದ್ದಂತೆ ಅವರಿಗೆ ಸಚಿವ ಸಂತೋಷ್ ಲಾಡ್ ಹಳೆಯ ಮಾತುಗಳನ್ನ ನೆನಪಿಸಿದ್ದಾರೆ.
ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವೊಂದು ಕಾಂಗ್ರೆಸ್ನ ಆಡಳಿತದಲ್ಲಿ ಒಂದು ರೀತಿಯ ಹಿಂದೂ ಸಮಾಜದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಕ್ಕಂಥದ್ದಕ್ಕೆ ಪ್ರೇರೇಪಣೆ ಇದೇ ಕಾಂಗ್ರೆಸ್ ಪಕ್ಷದ ಪ್ರೇರೇಪಣೆಗಳಿದೆ.
ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಕಾಂಗ್ರೆಸ್ನ ಆಡಳಿತದಲ್ಲಿ ಇರ್ತಕ್ಕಂಥ ಜನಪ್ರತಿನಿಧಿಗಳು ಧಕ್ಕೆಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ.
ಅದೇ ಕುಮಾರಸ್ವಾಮಿ ಅವರಿಗೆ ಏನಾಗಿದೆ, ಅವ್ರ ಜೊತೆ ಅಲಯನ್ಸ್ ಇದಾರಲ್ಲ, ಅಲಯನ್ಸ್ ಇಲ್ದಾಗ ಅವ್ರು ಏನ್ ಮಾತನಾಡಿದ್ದಾರೆ ಬಿಜೆಪಿ ಬಗ್ಗೆ ಕೇಳಿಸ್ ನೋಡ್ತಾರೆ ಸರ್ ವಿಡಿಯೋಗಳು. ಈಗ ಅಲಯನ್ಸ್ ಆಗಿದ್ದಾರೆ, okay, that's okay, we agree, we ಏನೋ accepted, it's their political call. But ಸುಮ್ಮನೆ ಏನೋ ಈ ತರ ಒಂದು ಗಲಭೆಗಳು, ಇಂಥ ಕೋಮು ಗಲಭೆಗಳು ಆದಂತ ಸಂದರ್ಭದಲ್ಲಿ ಲಾರ್ಜರ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬೇಕು ವಿನ ಹೊರತು ಕಮ್ಯುನಲ್ ಇಂಟ್ರೆಸ್ಟ್ ಅಲ್ಲಿ ಮಾತನಾಡಬಾರ್ದು ನಾನು ಮನವಿ ಮಾಡ್ತೀನಿ.
ಇದರ ನಡುವೆ ಬಿಜೆಪಿ ನಾಯಕರು ಮಾತ್ರ ಕಾಂಗ್ರೆಸ್ ಮೇಲೆ ಎಲ್ಲಾ ಕಡೆಗಳಿಂದಲೂ ಏಕಕಾಲದಲ್ಲಿ ದಾಳಿ ಆರಂಭಿಸಿದ್ದಾರೆ. ಕಲ್ಲು ತೂರಾಟ ನಡೆಸಿದವರ ಮೇಲೆ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು ಅಂತ ಒಬ್ರು ಹೇಳಿದ್ರೆ, ನಾನೇ ಬರ್ತೇನೆ, ಲಾಠಿ ಚಾರ್ಜ್ ಮಾಡಿ ನೋಡೋಣ ಎಂದು ಮತ್ತೊಬ್ಬರು ಸವಾಲು ಎಸೆದಿದ್ದಾರೆ. ಮತ್ತೊಂದೆಡೆ ಇದಕ್ಕೆಲ್ಲ ಸರ್ಕಾರದ ಧೋರಣೆಯೇ ಕಾರಣ ಎಂಬ ವಾಗ್ದಾಳಿ ಮುಂದುವರೆದಿದೆ.
ಇವತ್ತು ಮದ್ದೂರಿನಲ್ಲಿ ಆಗಿರುವಂಥದ್ದು, ಇನ್ನು ಬೇರೆ ಬೇರೆ ಕಡೆ ಎಲ್ಲ ಕಡೆ ನಡೆದಿದೆ. ಇವತ್ತು ಇದನ್ನು ತಡೆಗಟ್ಟಕ್ಕೆ ಕಾನೂನನ್ನ ಬಲವಾಗಿ ಅನುಷ್ಠಾನ ಮಾಡಬೇಕು. ಇಂಥ ಯಾವುದೇ ವ್ಯಕ್ತಿಗಳಿಗೆ ಕ್ಷಮಿಸಲ್ಲ. ಅವ್ರನ್ನ ಗೂಂಡಾ ಆ್ಯಕ್ಟೋ, ಗಡಿಪಾರೋ, ಗೂಂಡಾ ಆ್ಯಕ್ಟೋ ಪರ್ಮನೆಂಟಾಗಿ ಜೈಲಿಗೆ ಹಾಕ್ಬೇಕಿಂತವ್ರನ್ನೆಲ್ಲ.
ಹಿಂದೂ ವಿರೋಧಿ ಒಂದು ಮಾನಸಿಕತೆಯಿಂದ ಜನರಿಗೆ ತೊಂದರೆ ಕೊಡೋದು, ಕಮ್ಯುನಲ್ ಕ್ರಿಮಿನಲ್ಸ್ಗಳಿಗೆ ಪ್ರೋತ್ಸಾಹ ಕೊಡುವಂತಿದೆ. ಹಾಗಾಗಿ ಈ ರೀತಿ ದುಸ್ಸಾಹಸ ಮಾಡ್ತಾ ಇದ್ದಾರೆ. ಅನಗತ್ಯವಾಗಿ ಅಲ್ಲಿರುವಂಥ ಭಕ್ತರಿಗೆ ತೊಂದರೆ ಕೊಡುವಂಥ, ಗಣೇಶನ ಭಕ್ತರಿಗೆ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡಿದರೆ ನಾವು ತೀವ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು ನಾನು ಸ್ವತಃ ಅಲ್ಲಿ ಬರ್ತೇನೆ, ನಾನು ಗಟ್ಟಿಯಾಗಿ ನಿಂತು ಹೋರಾಟ ಮಾಡ್ತೀನಿ.
ಈ ಮಧ್ಯೆ ಹಿಂದೂಪರ ಸಂಘಟನೆಗಳು ನಾಳೆ ಮದ್ದೂರು ಬಂದ್ಗೆ ಕರೆ ಕೊಟ್ಟಿವೆ. ಇನ್ನು ಮದ್ದೂರು ಗಲಾಟೆ ವಿಷಯದಲ್ಲಿ ಬಿಜೆಪಿಯವರು ಕಾನೂನು ಕ್ರಮಕ್ಕೂ ಆಗ್ರಹಿಸಿದ್ದು, ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಿದ ಬಗ್ಗೆ ತನಿಖೆ ಆಗಬೇಕು, ಮಸೀದಿಯಲ್ಲಿ ಕಲ್ಲು ತಂದಿಟ್ಟಿದ್ಯಾರು, ಯಾಕೆ ತನಿಖೆ ಆಗಬೇಕು, ಹೆಣ್ಣು ಮಕ್ಕಳ ಮೇಲೆ ಲಾಠಿ ಬೀಸಿದವರನ್ನ ಅಮಾನತು ಮಾಡಬೇಕು, ಅರೆಸ್ಟ್ ಆಗಿರುವ ಹಿಂದೂ ಯುವಕರನ್ನ ರಿಲೀಸ್ ಮಾಡಬೇಕು, ಹಿಂದೂಗಳಿಗೆ ಲಾಂಗ್ ತೋರಿಸಿದವರನ್ನು ಅರೆಸ್ಟ್ ಮಾಡಬೇಕು ಅಂತ ಬಿಜೆಪಿಯವರು ಆಗ್ರಹಿಸಿದ್ದಾರೆ. ಈ ಎಲ್ಲದರ ಮಧ್ಯೆಯೇ ತನ್ನ ಭದ್ರಕೋಟೆಯಲ್ಲೇ ಅಸ್ತಿತ್ವಕ್ಕಾಗಿ ಜೆಡಿಎಸ್ ಹೋರಾಡಬೇಕಾದ ಅನಿವಾರ್ಯತೆ ಇದೀಗ ಸೃಷ್ಟಿಯಾಗಿದೆ. ಕೇಸರಿ ನಾಯಕರ ಅಬ್ಬರದ ನಡುವೆ ತಾವೂ ಕೇಸರಿ ಶಾಲು ಹಾಕ್ಕೊಂಡೇ ದಳದ ಯುವ ನಾಯಕ Nikhil Kumaraswamy ಅಬ್ಬರಿಸಿದ್ದಾರೆ. ಅಲ್ಲದೆ ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ್ರು. ಎಲ್ಲರ ಜೊತೆಗೂ ನಾವಿದ್ದೇವೆ ಎಂದು ಧೈರ್ಯ ತುಂಬುವ ಮಾತಾಡಿದ್ರು. ಹೀಗೆ ಕಾಂಗ್ರೆಸ್ ಸರ್ಕಾರದ ಮೈಮರವಿನಿಂದಾಗಿ ಗಣೇಶ ಹಬ್ಬದ ವೇಳೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಗಲಾಟೆ ಶುರುವಾಗಿದ್ದು, ಪ್ರತಿಪಕ್ಷ ಸ್ಥಾನದಲ್ಲಿರುವ ದೋಸ್ತಿ ಪಕ್ಷಗಳಿಗೆ ಭರ್ಜರಿ ರಾಜಕೀಯ ಆಯುಧವಾಗಿ ಸಿಕ್ಕಿದೆ. ಇದು ಇನ್ನು ಮುಂದೆ ಯಾವೆಲ್ಲ ತಿರುವು ಪಡೆದುಕೊಳ್ಳುತ್ತೆ ಎಂದು ನೋಡಬೇಕಿದೆ. ಆನಂದ್ ಜೊತೆ ಸುನಿಲ್ ಗೌಡ, News18, Maddur.
Social media ಜಮಾನ ಇದು. ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕೂಡ ಸಾಮಾಜಿಕ ಜಾಲತಾಣ ಹುಚ್ಚು ಆವರಿಸಿದೆ. ಇಂಥ ಸೋಷಿಯಲ್ ಮೀಡಿಯಾಗಳನ್ನೇ ಬ್ಯಾನ್ ಮಾಡಿದ್ದಕ್ಕೆ ಇವತ್ತು ನೇಪಾಳದಲ್ಲಿ ದೊಡ್ಡ ರಕ್ತಪಾತ ನಡೆದು ಹೋಗಿದೆ.
ನೇಪಾಳ ದೇಶದ ಯುವ ಸಮೂಹದ ಆಕ್ರೋಶ ನೋಡಿ, ಹೇಗೆ ಪ್ರತಿಭಟನೆ ಮಾಡ್ತಿದ್ದಾರೆ, ಹೇಗೆ ಭದ್ರತಾ ಪಡೆಗಳ ವಾಹನಗಳನ್ನ ಹತ್ತಿ ಆಕ್ರೋಶ ಹೊರಹಾಕ್ತಿದ್ದಾರೆ ಅಂತ. ಬೋರ್ಡ್ಗಳನ್ನೆಲ್ಲ ಕಿತ್ತು ಹಾಕಿದ್ರು, ಸರ್ಕಾರಿ ಕಟ್ಟಡಗಳನ್ನೆಲ್ಲ ಧ್ವಂಸ ಮಾಡಿದ್ರು, ಭದ್ರತಾ ಪಡೆಗಳ ಮೇಲೆ ಕಲ್ಲು ತೂರಿದ್ರು. ಆದರೂ ಸಿಟ್ಟು ಕಡಿಮೆ ಆಗ್ಲಿಲ್ಲ. ಸಂಸತ್ತಿನ ಆವರಣಕ್ಕೆ ನುಗ್ಗಿ ಸರ್ಕಾರಿ ಕಟ್ಟಡಗಳಿಗೆ ಬೆಂಕಿ ಹಚ್ಚಿದ್ರು. ನೇಪಾಳ ರಕ್ಷಣಾ ಪಡೆಗಳಿಂದ ಯುವಕರ ಪ್ರತಿಭಟನೆ ತಡೆಯೋಕಾಗ್ಲಿಲ್ಲ. ಮೊದಲು ಟಿಯರ್ ಗ್ಯಾಸ್ ಹಾಕಿದ್ರು, ಜಲಫಿರಂಗಿ ಬಳಸಿದ್ರು, ಕೊನೆಗೆ ಕಂಡ ಕಂಡವರ ಮೇಲೆ ಗುಂಡು ಹಾರಿಸಿಬಿಟ್ರು.
ಕಠ್ಮಂಡುವಿನಲ್ಲಿ ನಡೆದ ಈ ಪ್ರತಿಭಟನೆಯ ಕಿಚ್ಚಿನಲ್ಲಿ 18 ಜನರ ಸಾವಾಗಿದೆ. 120 ಜನರಿಗೆ ಗಂಭೀರ ಗಾಯಗಳಾಗಿವೆ. ಸಾವಿರಾರು ಕೋಟಿ ರೂಪಾಯಿ ಆಸ್ತಿಪಾಸ್ತಿಗೆ ಹಾನಿಯಾಗಿದೆ. ನೇಪಾಳ ರಾಜಧಾನಿ ಕಠ್ಮಂಡು ಅಕ್ಷರಶಃ ಸ್ಮಶಾನವಾಗಿದ್ದು, ಕಂಡಲ್ಲಿ ಗುಂಡಿಕ್ಕುವ ಆದೇಶವನ್ನೂ ನೇಪಾಳ ಸರ್ಕಾರ ಮಾಡಿದೆ. ಅಷ್ಟಕ್ಕೂ ನೇಪಾಳ ಈ ಮಟ್ಟಿಗೆ ಹೊತ್ತಿ ಉರಿಯೋದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾಗಳ ಮೇಲೆ ಹೇರಿದ ನಿರ್ಬಂಧ. ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧಿಸಿದ್ದಕ್ಕೆ ರಕ್ತಪಾತ. ನೇಪಾಳ ಸರ್ಕಾರ 26 ನೋಂದಾಯಿಸದ ಸಾಮಾಜಿಕ ಜಾಲತಾಣಗಳನ್ನು ಶುಕ್ರವಾರದಿಂದಲೇ ಬ್ಯಾನ್ ಮಾಡಿದೆ. ಮೊದಲೇ ಯುವಕರು ಸೋಷಿಯಲ್ ಮೀಡಿಯಾ ಗೀಳಿಗೆ ಅಂಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ನೇಪಾಳ ಸರ್ಕಾರ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಎಕ್ಸ್ ಖಾತೆ ಸೇರಿ ಒಟ್ಟು 26 ಸಾಮಾಜಿಕ ಜಾಲತಾಣಗಳನ್ನು ಬ್ಯಾನ್ ಮಾಡಿತ್ತು. ಸಾಮಾಜಿಕ ಜಾಲತಾಣಗಳಿಗೆ ದಾಸರಾಗಿದ್ದ ಯುವ ಸಮೂಹ, ಅದರಲ್ಲೂ ನೇಪಾಳದ ಜೆನ್ಸಿ ಸಂಘಟನೆಯ ಯುವಕರು ನಿರ್ಬಂಧ ತೆರವು ಮಾಡಬೇಕು ಅಂತ ಬೀದಿಗಿಳಿದ್ರು. ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಅದನ್ನ ಸರಿಪಡಿಸದೆ ಸೋಷಿಯಲ್ ಮೀಡಿಯಾಗಳನ್ನ ಬ್ಯಾನ್ ಮಾಡಿದೆ ಅಂತ ಘೋಷಣೆ ಮೊಳಗಿಸಿದ್ರು. ಪ್ರತಿಭಟನೆಗೆ ಸರ್ಕಾರ ಬಗ್ಗದಿದ್ದಾಗ ಯುವಕರ ಆಕ್ರೋಶದ ಕಿಚ್ಚು ನೇಪಾಳವನ್ನೇ ಧಗಧಗಿಸುವಂತೆ ಮಾಡಿದೆ. ನೇಪಾಳದಾದ್ಯಂತ ಕರ್ಫ್ಯೂ ಜಾರಿ. ನೇಪಾಳ ಪ್ರಧಾನಮಂತ್ರಿ ಕೆಪಿ ಶರ್ಮಾ ಓಲಿ ಕ್ಯಾಬಿನೆಟ್ ಸಭೆ ನಡೆಸಿದ್ರು. ಸರ್ಕಾರದ ನಿರ್ಧಾರಗಳು ಜನರ ಜೀವಕ್ಕಿಂತ ಮುಖ್ಯವಲ್ಲ, ಹೀಗಾಗಿ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿರ್ಬಂಧ ತೆರವುಗೊಳಿಸುವ ಬಗ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಪ್ರಧಾನಮಂತ್ರಿಗಳ ನಿವಾಸ ಮತ್ತು ಸಿಂಹ ದರ್ಬಾರ್ ಸೇರಿದಂತೆ ಹಲವು ಉನ್ನತ ಭದ್ರತಾ ವಲಯಗಳಲ್ಲಿ ಕರ್ಫ್ಯೂ ಜಾರಿಗೊಳಿಸಿದೆ. ಏನೇ ಆಗ್ಲಿ, ಸೋಷಿಯಲ್ ಮೀಡಿಯಾಗೆ ಜನ ಯಾವ ಮಟ್ಟಿಗೆ ದಾಸರಾಗಿದ್ದಾರೆ ಅನ್ನೋದಕ್ಕೆ ನೇಪಾಳದ ಈ ಘಟನೆಯೇ ಸಾಕ್ಷಿ. 18 ಜನ ಸಾವು, 120ಕ್ಕೂ ಹೆಚ್ಚು ಜನರ ಸ್ಥಿತಿ ಗಂಭೀರವಾಗಿದ್ದು, ಇನ್ನೆಷ್ಟು ಜೀವಗಳು ಬಲಿಯಾಗುತ್ತೋ ಅನ್ನೋದೇ ಆತಂಕ. Bureau report, News 18.
ಇನ್ನು ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಈ ಬುರುಡೆ ಪ್ರಕರಣದ ಹಿಂದೆ ಬಿದ್ದು ತನಿಖೆ ಬಹಳ ಜೋರಾಗಿ ಸಾಗ್ತಾ ಇದೆ. ಚಿನ್ನಯ್ಯ ಜೈಲಿಗೆ ಹೋಗ್ತಾ ಇದ್ದಂತೆಯೇ ಬುರುಡೆ ಷಡ್ಯಂತ್ರ ಕ್ಲೈಮ್ಯಾಕ್ಸ್ನತ್ತ ಬರ್ತಾ ಇದೆ. ಬುರುಡೆ ಯಾರು ತಂದ್ರು ಅನ್ನುವಂಥದ್ದು ಮತ್ತು ಎಲ್ಲಿಂದ ತಂದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ನಿಖರ ಮಾಹಿತಿ ಈಗಾಗಲೇ SITಗೆ ಲಭ್ಯ ಆಗಿದೆ. ಇದರ ಜೊತೆಗೇನೆ ಕೇರಳದ ಯೂಟ್ಯೂಬರ್ನನ್ನು ಕೂಡ SIT ವಿಚಾರಣೆ ಮಾಡ್ತಾ ಇದ್ದು ಬಂಗ್ಲೆಗುಡ್ಡೆಯ ರಹಸ್ಯವನ್ನು ಕಲೆ ಹಾಕ್ತಾ ಇದೆ.
ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದು ವಿಠ್ಠಲಗೌಡನೇ ಅನ್ನೋದು ಎಸ್ಐಟಿಗೆ ಗೊತ್ತಾಗಿದೆ. ಹೀಗಾಗಿಯೇ ಈತನನ್ನೇ ಇಡೀ ಪ್ರಕರಣದ ಸಾಕ್ಷಿದಾರನಾಗಿ ಪರಿಗಣಿಸಿದೆ. ಬಂಗ್ಲೆಗುಡ್ಡ ರಹಸ್ಯಕ್ಕೆ ಕೈ ಹಾಕಿರೋ ಅಧಿಕಾರಿಗಳು ಶನಿವಾರದ ಇಳಿಸಂಜೆ ಹೊತ್ತಲ್ಲೇ ಕಾಡಿಗೆ ಎಂಟ್ರಿ ಕೊಟ್ಟಿದ್ರು. ಒಂದಿಷ್ಟು ಹೊತ್ತು ಕಾಡಲ್ಲಿ ಹುಡುಕಾಡಿದ್ದ ಅಧಿಕಾರಿಗಳಿಗೆ ಮಹತ್ವದ ಮಾಹಿತಿ ಸಿಕ್ಕಿದೆಯಂತೆ.
ಶನಿವಾರ ಸಂಜೆ ವಿಠ್ಠಲಗೌಡ ರಿಯಲ್ ಸ್ಪಾಟ್ ತೋರಿಸ್ತೀನಿ ಅಂತ ಎಸ್ಐಟಿ ಅಧಿಕಾರಿಗಳನ್ನ ಕರೆದೊಯ್ದಿದ್ದ. ಕತ್ತಲಲ್ಲೂ ಬಂಗ್ಲೆ ಗುಡ್ಡದಲ್ಲಿ ಹುಡುಕಾಡಿದ್ದ ಎಸ್ಐಟಿ ಅಧಿಕಾರಿಗಳಿಗೆ ಶಾಕ್ ಕಾದಿತ್ತು. ಯಾಕಂದ್ರೆ ವಿಠ್ಠಲಗೌಡ ಕರ್ಕೊಂಡು ಹೋಗಿದ್ದ ಸ್ಪಾಟ್ನಲ್ಲಿ ಮಾನವ ಮೂಳೆಗಳು ಸಿಕ್ಕಿದ್ವು. ಹೀಗಾಗಿ ಬಂಗ್ಲೆ ಗುಡ್ಡದ ಕಾಡಿಗೆ ಬಿಗಿ ಪೊಲೀಸ್ ಭದ್ರತೆ ನಿಯೋಜಿಸಲಾಗಿದ್ದು, ನಾಳೆ ಬಂಗ್ಲೆ ಗುಡ್ಡ ಕಾಡಿನಲ್ಲಿ ಮಹಜರು ಪ್ರಕ್ರಿಯೆ ನಡೆಸೋ ಸಾಧ್ಯತೆ ಇದೆ. ಮಟ್ಟಣ್ಣನವರ್ ಮನಾಫ್ಗೆ ಎಸ್ಐಟಿ ಡ್ರಿಲ್. ಬುರುಡೆ ರಹಸ್ಯ ಭೇದಿಸ್ತಿರೋ ಎಸ್ಐಟಿ ಅಧಿಕಾರಿಗಳು ಎಲ್ಲರ ಜನ್ಮ ಜಾಲಾಡ್ತಿದ್ದಾರೆ. ಸೌಜನ್ಯ ಮಾವ ವಿಠ್ಠಲ್ ಗೌಡ, ಗಿರೀಶ್ ಮಟ್ಟಣ್ಣನವರ್, ಯೂಟ್ಯೂಬರ್ ಅಭಿಷೇಕ್ಗೆ ಮ್ಯಾರಥಾನ್ ಡ್ರಿಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೇರಳದ ಯೂಟ್ಯೂಬರ್ ಮನಾಫ್ ವಿಚಾರಣೆಗೆ ಬರುವಂತೆ ಎಸ್ಐಟಿ ನೋಟಿಸ್ ನೀಡಿತ್ತು. ಹೀಗಾಗಿ ಎಸ್ಐಟಿ ಕಚೇರಿಗೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಈ ವೇಳೆ ಮಾತನಾಡಿದ ಮನಾಫ್ ವೃದ್ಧ ತಾಯಿಯ ಕಣ್ಣೀರಿಗೆ ಮರುಗಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದೆ. ಎಸ್ಐಟಿ ಮುಂದೆ ಪ್ರಾಮಾಣಿಕ ಹೇಳಿಕೆ ನೀಡ್ತೀನಿ ಎಂದಿದ್ದಾರೆ. ಧರ್ಮಸ್ಥಳ ಕೇಸ್ನಲ್ಲಿ ಹಲವಾರು ಲಿಂಕ್ಗಳು ತೆರೆದುಕೊಳ್ತಿವೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಫಾರಿನ್ ಫಂಡ್ ಬರ್ತಿದೆ ಅನ್ನೋ ಆರೋಪವೂ ಜೋರಾಗಿದೆ. ಇದರ ಬೆನ್ನಲ್ಲೇ ರಾಜ್ಯ ಗುಪ್ತಚರ ಇಲಾಖೆ ಮೈಸೂರಿನ ಒಡನಾಡಿ ಸೇವಾ ಸಂಸ್ಥೆಯಲ್ಲಿ ಮಾಹಿತಿ ಸಂಗ್ರಹಿಸಿದೆ. ಫಾರಿನ್ ಫಂಡ್ ಜೊತೆಗೆ ಹಣದ ಮೂಲವನ್ನು ಹುಡುಕಾಡಿದ್ದು, ಕಳೆದ 3 ವರ್ಷಗಳ ಆಡಿಟ್ ರಿಪೋರ್ಟ್ ಅನ್ನು ಎಸ್ಐಟಿ ಅಧಿಕಾರಿಗಳು ಪಡೆದಿದ್ದಾರೆ. ಒಟ್ಟಿನಲ್ಲಿ ಎಸ್ಐಟಿ ತನಿಖೆ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಪಡೀತಿದ್ದು, ಮುಂದೆ ಯಾವ ದಿಕ್ಕಿನಲ್ಲಿ ಸಾಗಲಿದೆ ಅನ್ನೋದೇ ಕುತೂಹಲ. ಮಂಜುನಾಥ್ ಆರ್ಯ ಜೊತೆ ಕಿಶನ್ ಶೆಟ್ಟಿ, News18 Mangaluru.